ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. dharmasthalada soujanya ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಒಂದು ಎರಡು ಮೂರು ವಿಡಿಯೋಗಳನ್ನ ಆ ಸಂಬಂಧಪಟ್ಟ ಹಾಗೆ ವಾಯ್ಸ್ ರೈಸ್ ಮಾಡಿ ಆ ಪ್ರಕರಣದ ಬಗ್ಗೆ ಏನೇನಾಗಿದೆ ಅನ್ನೋದನ್ನ ಒಂದು ಮಾಹಿತಿಯನ್ನ ತಿಳಿಸಿದ್ದೆ. ಯಾವುದೇ ಒಂದು ವಿಡಿಯೋ ಅಥವಾ ಮಾಹಿತಿಯನ್ನ ನಾವೊಂದಿಷ್ಟು ಜನರಿಗೆ ನೀಡ್ತಾ ಇದ್ದೀವಿ ಅಂತಂದ್ಮೇಲೆ ಅದರ ಒಂದು ಸಂಪೂರ್ಣ ಹಿನ್ನೆಲೆಯನ್ನ ತಿಳಿದುಕೊಳ್ಬೇಕಾಗಿರೋದು ಕೂಡ ನಮ್ಮ ಕರ್ತವ್ಯ. ಕಾರಣ, ಈಗ ವಾಕ್ ಸ್ವಾತಂತ್ರ್ಯ ಇದೆ ಅಂದ ತಕ್ಷಣ ಬಾಯಿಗೆ ಬಂದಂಗೆಲ್ಲ ಮಾತಾಡಕ್ಕಾಗಲ್ಲ, ಅದಕ್ಕೂ ಕೂಡ ಲಿಮಿಟೇಷನ್ಸ್ ಇರುತ್ತೆ. ಸೊ ಈ ಪ್ರಕರಣದಲ್ಲಿ ಕೆಲವೊಂದಿಷ್ಟು ಕಾನೂನಾತ್ಮಕವಾದಂತ ವಿಷಯಗಳನ್ನ ನಾನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡಿದೆ. ಅಂಡ್ ತುಂಬಾ ಅಂದ್ರೆ ತುಂಬಾ ಆಶ್ಚರ್ಯ ಅನ್ಸಿದ್ದು ಅಂತಂದ್ರೆ ಈ ಒಂದು ಪ್ರಕರಣದ ಕೆಲವೊಂದಿಷ್ಟು ದಾಖಲೆಗಳು ಮತ್ತು ಸಿ ಐ ಡಿ ರಿಪೋರ್ಟ್. ನಿಜಕ್ಕೂ ನಾವಿರುವಂತ ರಾಜ್ಯ, ನಾವಿರುವಂತ ದೇಶ ಸಂವಿಧಾನದ ಅಡಿಯಲ್ಲಿ ಬರುವಂತದ್ದು. ನಮ್ಮ ದೇಶದಲ್ಲಿ ಪ್ರತಿಯೊಂದಕ್ಕೂ ಕೂಡ ಸಮಾನ ಕಾನೂನುಗಳಿವೆ, ಸಮಾನವಾದ ಶಿಕ್ಷೆಗಳಿವೆ, ಸಮಾನವಾದಂತ ಎಲ್ಲವೂ ಕೂಡ ಇವೆ. ವಿಶೇಷವಾಗಿ ಮಹಿಳೆಯ ವಿಚಾರಕ್ಕೆ ಬಂದ್ರೆ ಮಹಿಳೆಯರಿಗೆ ದೇಶದ ಒಂದು ಭದ್ರತೆ ಅಂದ್ರೆ ಒಟ್ಟಾರೆಯಾಗಿ ದೇಶದಲ್ಲಿ ಮಹಿಳಾ ಭದ್ರತೆ, ಮಹಿಳಾ ಸುರಕ್ಷತೆ ಅಂತ ವಿಷಯಕ್ಕೆ ಬಂದ್ರೆ ಅತಿ ಹೆಚ್ಚು ಕಾನೂನುಗಳು, ಅತಿ ಹೆಚ್ಚು ಕಾಯ್ದೆಗಳಿದೆ. ಆದ್ರೂ ನಮ್ಮ ದೇಶದಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯಗಳು ನಿಂತಿಲ್ಲ, ಇವತ್ತಿಗೂ ಕೂಡ ನಿರಂತರವಾಗಿ ನಡೀತಾ ಇದೆ. Not only ಮಹಿಳೆಯರು, ಇವನ್ ಚಿಕ್ಕ ಪುಟ್ಟ ಮಕ್ಕಳ ಮೇಲೂ ಕೂಡ ದೌರ್ಜನ್ಯಗಳು ನಡೆಯುತ್ತೆ. ಬಟ್ ಅದೆಲ್ಲದಕ್ಕೂ ಕೂಡ ಯಾಕೆ ಕಡಿವಾಣ ಹಾಕೋದಕ್ಕಾಗ್ತಾ ಇಲ್ಲ ಅಂತಂದ್ರೆ ಕೆಲವೊಂದಿಷ್ಟು ಲಂಚ ಬಾಕತನದ ಅಧಿಕಾರಿಗಳಿರ್ತಾರೆ, ಕೆಲವೊಂದಿಷ್ಟು ಹಣಕ್ಕೆ ಆಸೆ ಪಡುವಂತವ್ರು ಇರ್ತಾರೆ. ಅವ್ರು ಇರೋವರೆಗೂ ಪಾಪ ಅಂತವ್ರಿಗೆ ನ್ಯಾಯ ಕೊಡ್ಸಕ್ಕಾಗಲ್ಲ. ಬಡವ್ರ ಮನೆ ಮಕ್ಕಳು ಏನಾದ್ರು ಈ ರೀತಿ ದುರಂತ ಅಂತ ಕಂಡ್ಬಿಟ್ರಂದ್ರೆ ಅವರು ಅಲ್ಲೇ ಸುಮ್ಮನಾಗ್ಬಿಡ್ಬೇಕಷ್ಟೇ, ಯಾವ ಹೋರಾಟಕ್ಕೂ ಇಳಿಯೋಕ್ಕಾಗಲ್ಲ. ಇದೇ ರೀತಿ ಇಲ್ಲೂ ಕೂಡ ಈ ಪ್ರಕರಣದಲ್ಲಿ ಆಗಿರುವಂತದ್ದು. ಬಟ್ ಇದುವರೆಗೂ ಕೂಡ ಯಾರು ಆರೋಪಿಗಳು ಅಂತ ಪತ್ತೆ ಹಚ್ಚೋಕ್ಕಾಗಿಲ್ಲ. ಬಟ್ ವಂಡರ್ಫುಲ್ ಅನ್ಸ್ತೋದು ಏನು ಅಂತಂದ್ರೆ, ಇಷ್ಟೆಲ್ಲ ಕಾನೂನು ವ್ಯವಸ್ಥೆ ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಟೆಕ್ನಾಲಜಿ ಬಂದ್ರು ಕೂಡ ಯಾಕೆ ಇವರನ್ನ ಪತ್ತೆ ಹಚ್ಚಕ್ಕಾಗಿಲ್ಲ ಅನ್ನೋ ಒಂದು ಎಲ್ಲ ಗೊಂದಲದಲ್ಲಿ ಇದ್ದಾಗ ಒಬ್ಬಾತ ಎಂಟ್ರಿ ಕೊಡ್ತಾನೆ. ಆತ ನೇರವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಎಸ್ ಪಿಗಳಿಗೆ ಒಂದು ಪತ್ರ ಬರೀತಾನೆ. ಆ ಪತ್ರ ಎಷ್ಟರ ಮಟ್ಟಿಗೆ ವೈರಲ್ ಆಗುತ್ತೆ ಅಂತಂದ್ರೆ ಇಡೀ ಕೂಲಂಕುಷವಾಗಿ ಎಲ್ಲ ವಿಷಯವನ್ನ ಅದ್ರಲ್ಲಿ ಬರೆದು ಬಿಡ್ತಾನಂತ, ಏನೆಲ್ಲ ಆಗಿದೆ, ಏನೆಲ್ಲ ಮಾಡಿದೀನಿ. ಅಂಡ್ ಇನ್ನೊಂದು ನೆನ್ಪಿಡ್ಬೇಕಾದ ವಿಚಾರ, ಆತ ತುಂಬಾ ಅಂದ್ರೆ ತುಂಬಾ ಸೂಕ್ಷ್ಮವಾಗಿ ತಾನಿದ್ದಂತ ಹಿಂದಿನ ಸ್ಥಳಕ್ಕೆ ಬಂದು ಅಲ್ಲಿ ಏನಾತ ಆ, ಮುಚ್ಚಿಟ್ಟಿದ್ದ ಆ ಒಂದು ಕೆಲವೊಂದಿಷ್ಟು ಸಾಕ್ಷಿಗಳನ್ನ ಪೊಲೀಸರಿಗೆ ಒಪ್ಪಿಸ್ತಾನೆ. ಇದು ಆತ ಮಾಡಿರುವಂತ ಬ್ರಿಲಿಯಂಟ್ ಕೆಲಸ ಅಂದ್ರೆ. ಅದಾದ್ಮೇಲೆ ಆತ ವಕೀಲರ ಕೈಗೆ ಸಿಗ್ತಾನೆ. ಆ ವಕೀಲರು ಎಫ್ ಐ ಆರ್ ಮಾಡಿಸ್ತಾರೆ ಅಂಡ್ ಬೆಳ್ತಂಗಡಿಯ ನ್ಯಾಯಾಲಯಕ್ಕೆ ಕೂಡ ಬರ್ತಾನೆ. ಸೊ ನ್ಯಾಯಾಲಯದಲ್ಲಿ ಏನೇನಾಯ್ತು ಅಂತಂದ್ರೆ ಆತನ ಒಂದು ಸ್ವಯಂ ಹೇಳಿಕೆಯನ್ನ ನ್ಯಾಯಾಧೀಶರ ಸಮ್ಮುಖದಲ್ಲಿ ದಾಖಲು ಮಾಡ್ಕೊಳ್ತಾರೆ. ಸೊ ಯಾವುದೇ ಒಬ್ಬ ಈ ರೀತಿಯಾದಂತ ಪ್ರಕರಣದಲ್ಲಿ ಆ ಸಾಕ್ಷಿಯನ್ನು ಹೇಳೋಕ್ ಕೋರ್ಟ್ ಬರ್ತಾನೆ ಅಂದಾಗ ಇದು ತುಂಬಾ ತೀವ್ರ ಮತ್ತು ಗಂಭೀರ ಮತ್ತು ಸೂಕ್ಷ್ಮ ಸ್ವರೂಪದ ಪ್ರಕರಣ ಆಗಿರೋದ್ರಿಂದ ಆತನ ಒಂದು ಸ್ಟೇಟ್ಮೆಂಟ್ ಅನ್ನ ತುಂಬಾ ಅಂದ್ರೆ ತುಂಬಾ ಸೆನ್ಸಿಟಿವ್ ಆಗಿ ರೆಕಾರ್ಡಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಅಂಡ್ ಆತನ ಸ್ಟೇಟ್ಮೆಂಟ್ ನೆಕ್ಸ್ಟ್ ಉಲ್ಟಾ ಹೊಡೆಯದ ರೀತಿಯಲ್ಲೂ ಕೂಡ ಕೆಲವೊಂದು ಸೆಕ್ಷನ್ ಇದೆ ನಮ್ಮ ಸಿ ಆರ್ ಪಿ ಸಿಲಿ. ಸೊ ಆತ ಇನ್ ಕೇಸ್ ನಾಳೆ ನಾನು ಹೇಳಿದ್ದೆಲ್ಲ ಹಿಂಗೆ ಒತ್ತಡಪೂರ್ವಕವಾಗಿ ಅಥವಾ ಇನ್ನೇನು ಅಂತ ಹೇಳೋಕ್ಕೂ ಆಗಲ್ಲ, ಹೇಳಿದ್ರೆ ಆತನ ವಿರುದ್ಧ ಮತ್ತೆ ಆತನ ವಿರುದ್ಧ ಕೂಡ ಪ್ರಕರಣ ಆಗುತ್ತೆ. ಸೊ ಅದಕ್ಕೆ ಇದು ಹುಡುಗಾಟಿಕೆ ಮಾಡುವಂತ ವಿಷಯ ಅಲ್ಲ. ಬಟ್ ನಿಜಕ್ಕೂ ಆ ಆತನ ಧೈರ್ಯ ಮತ್ತು ಆತನ ಜೊತೆ ನಿಂತಿರುವಂತ ಯುವ ವಕೀಲರ ಧೈರ್ಯ ಖಂಡಿತವಾಗಿಯೂ ನಾವು ಮೆಚ್ಚಲೇಬೇಕು. ಯಾಕಂತಂದ್ರೆ ಎಲ್ಲೋ ಮುಚ್ಚಿ ಹೋಗ್ಬೇಕಾಗಿರೋ ಪ್ರಕರಣವನ್ನ ಮತ್ತೆ ಮತ್ತೆ ಜೀವಂತಿಕೆ ತುಂಬ್ತಾ ಇದೆ ಅಂತಂದ್ರೆ ಇದರಲ್ಲಿ ನಿಜಾಂಶ ಏನು ಅಡಗಿದೆ, ಇದರಲ್ಲಿ ಶಕ್ತಿ ಏನು ಇದೆ, ಇಲ್ಲದೆ ಹೊರತು ಈ ಪ್ರಕರಣ ಇಷ್ಟರ ಮಟ್ಟಿಗೆ ಹೋರಾಟ ನಡೆಸ್ಕೊಂಡ್ ಬಂದು ಅದನ್ನೆಲ್ಲ ಮುಚ್ಚಿ ಹಾಕಕ್ ನೋಡಿದ್ರು ಮತ್ತೆ ಮತ್ತೆ ಪುಡಿದೇಳ್ತಾ ಇದೆ ಅಂತಂದ್ರೆ ಏನೋ ಒಂದು ಇದಕ್ಕೆ ತಾರ್ಕಿಕ ಅಂತ್ಯ ಸಿಗುವಂತ ಲಕ್ಷಣ ಕಾಣ್ತಾ ಇದೆ. ಸೊ ಅದಕ್ಕೆ ಇಷ್ಟೊಂದು ಜನ ಇದಕ್ಕೆ ಬೆಂಬಲ ನೀಡ್ತಾ ಇದ್ದಾರೆ. ಲೈಕ್ ಹೆಣ್ಣು ಮಕ್ಕಳು ಅಂತಂದ್ರೆ ದುರ್ಗೆ ಅವತಾರ ಅಂತ ಕರಿತೀವಿ. ನೀವು ನಾವು ನವರಾತ್ರಿ ದಿನಗಳಲ್ಲಿ ಒಂಬತ್ತು ದಿನ ಕೂಡ ಆ ದುರ್ಗೆಯನ್ನ ತುಂಬಾ ಶ್ರದ್ಧಾಪೂರ್ವಕವಾಗಿ ನಮ್ಮ ದೇಶದ ಮಹಿಳೆಯರು ಪೂಜಿಸ್ತಾರೆ. ಅಂತಹ ಮಹಿಳೆಯರ ವಿಷಯದಲ್ಲಿ ಆಗಿರುವಂತಹ ಅನ್ಯಾಯಕ್ಕೆ ಆ ದುರ್ಗೆ ಕಡೆಗೂ ಕಣ್ ತೆರೆದಿದ್ದಾಳೆ ಅಂತ ಹೇಳ್ಬೋದು. ಆ ಭೀಮನ ಅವತಾರದಲ್ಲಿ ಆ ವ್ಯಕ್ತಿ ಬಂದು ಆಕೆಯ ನ್ಯಾಯದ ಪರ ನಿಂತಿದ್ದಾನೆ. ಖಂಡಿತವಾಗಿಯೂ ನಮ್ಮೆಲ್ಲ ಕರ್ನಾಟಕದ ಒಂದು ಜನತೆಯ ಕೂಗಿರುವಂತದ್ದೀಗ ಈ ಪ್ರಕರಣಕ್ಕೆ ನ್ಯಾಯ ಸಿಗಬೇಕು. ಅಂತಿಮ ಹಂತಕ್ಕೆ ಬಂದು ನಿಂತಿದೆ. ಇನ್ನೇನಿದ್ರು ಇಲ್ಲಿ ಯಾರೂ ಕೂಡ ಮಾರಾಟ ಆಗಿಲ್ಲ ಅಂತಂದ್ರೆ ಖಂಡಿತವಾಗಿಯೂ ಆಕೆ ಮತ್ತು ಆಕೆಯ ಜೊತೆ ಯಾರೆಲ್ಲ ದುರಂತ ಅಂತ್ಯವನ್ನು ಕಂಡ್ರು ಅವರೆಲ್ಲರ ಮನೆಯವರೆಗೂ ಅವರ ಆತ್ಮಕ್ಕೂ ಶಾಂತಿ ಸಿಗುವಂತ ಕೆಲಸ ಆಗುತ್ತೆ. ಅಂಡ್ ಇದರಲ್ಲಿ ಜನರ ಪಾತ್ರ ಕೂಡ ತುಂಬಾ ಇಂಪಾರ್ಟೆಂಟ್. ಈಗ ನೀವು ನೋಡಿರ್ಬೋದು, ಈ ವಿಷಯದ ಬಗ್ಗೆ ಧ್ವನಿ ಎತ್ತಿದಂತವರೆಲ್ಲ ಧ್ವನಿಯನ್ನ ಅಡಗಿಸಿದ್ದಾರೆ. ಅಂದ್ರೆ ಯಾರು ಅಡಗಿಸಿದ್ದಾರೆ ಅನ್ನೋದು ಕೂಡ ಗೊತ್ತಿಲ್ಲ. ಒಟ್ನಲ್ಲಿ ಅವರ ಧ್ವನಿಗಳನ್ನ ಕಟ್ ಹಾಕ್ತಿದ್ದಾರೆ. ಬಟ್ ಆ ಧ್ವನಿಗೆ ದೊಡ್ಡ ಮಟ್ಟದ ಶಕ್ತಿಯಾಗಿ ಜನ ನಿಂತ್ಕೊಳ್ಬೇಕು. ಇದೊಂದು ಮಾದರಿ ಆಗ್ಬೇಕು ಇಡೀ ದೇಶಕ್ಕೆ. ನೆಕ್ಸ್ಟ್ ಎಲ್ಲಾದ್ರೂ ಏನಾದ್ರೂ ಈ ರೀತಿ ದೌರ್ಜನ್ಯ ನಡೀಬೇಕಂದ್ರೆ ಹತ್ತು ಸಲ ಯೋಚನೆ ಮಾಡ್ಬೇಕು. ಅವ್ರು ಹೆಣ್ಣು ಮಕ್ಕಳು ತಂಟೆಗೆ ಹೋಗ್ಬೇಕು, ಹೆಣ್ಣು ಮಕ್ಕಳ ವಿಷಯದಲ್ಲಿ ಯಾರಾದ್ರೂ ಈ ರೀತಿ ಸರ್ವಾಧಿಕಾರಿತನವನ್ನು ತೋರಿಸಿದ್ರೆ ಅವ್ರಿಗೆ ಏನಾಗುತ್ತೆ ಅನ್ನೋದು ಗೊತ್ತಾಗ್ಬೇಕು. ಆ ರೀತಿಯಾದಂತ ಬೆಳವಣಿಗೆ, ಆ ರೀತಿಯಾದಂತ ನ್ಯಾಯ ಈ ಪ್ರಕರಣದಲ್ಲಿ ಸಿಗಬೇಕು. ಅದನ್ನ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಇವೇನ್ ಬೇಕಾಗಿದ್ದ ಆಗ್ಬೋದು, ಇಲ್ಲಿ ಅಷ್ಟೊಂದು ಪ್ರಭಾವ ಇದೆ, ಸುಮ್ಮನೆ ಅಲ್ಲ. ಒಂದು ಪ್ರಕರಣವನ್ನು ಇಷ್ಟು ದಿನದವರೆಗೂ ಆರೋಪಿಗಳು ಒಂದು ಸಣ್ಣ ಒಂದು ಸಣ್ಣ ಕಳ್ಳತನ ಮಾಡಿದ್ರೆ ಇವತ್ತು ಪೊಲೀಸರು ಅವ್ರನ್ನ ಪತ್ತೆ ಹಚ್ತಾರೆ. ಅಂತದ್ರಲ್ಲಿ ಇಷ್ಟೆಲ್ಲ ದೊಡ್ಡ ಮಟ್ಟದ ಇನ್ಸಿಡೆಂಟ್ ಆಗಿದ್ರು ಕೂಡ, ಅಷ್ಟೆಲ್ಲ ಹೆಣ್ಣು ಮಕ್ಕಳ ಒಂದು ಹರಣ ಆಗಿದ್ರು ಕೂಡ ಅವರಿಗೆ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ಹುಡುಗಾಟಿಕೆ ಮಾತಲ್ಲ. ಎಷ್ಟು ಪ್ರಭಾವ ಇರ್ಬೋದು ಅಂತ ಲೆಕ್ಕಿಸ್ಬಿಡಿ. ಬಟ್ ಆ ಪ್ರಭಾವಿಗಳು ಯಾರೇ ಇರಲಿ ಅವರಿಗೆ ಒಂದು ಶಿಕ್ಷೆ ಆಗ್ಬೇಕು, ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗ್ಬೇಕು. ಅಂಡ್ ಇದರ ಪರವಾಗಿ ಯಾರೆಲ್ಲ ಧ್ವನಿ ಎತ್ತಾ ಇದ್ದಾರೆ ಅವರಿಗೆ ಖಂಡಿತವಾಗಿ ಬೆಂಬಲಿಸಿ. ನಾನು ಕೂಡ ನನ್ನ ಪ್ಲಾಟ್ಫಾರ್ಮ್ ಇದಲ್ಲ, ಬಟ್ ನಾನು ಈ ವಿಷಯದ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ನಾನೊಬ್ಬ ಸಂವಿಧಾನದ ಅಡಿಯಲ್ಲಿರುವಂತ ರಾಷ್ಟ್ರದಲ್ಲಿ ಬದುಕ್ತಿರುವಂತ ವ್ಯಕ್ತಿ. ನನಗೆ ಸಹೋದರಿಯರಿದ್ದಾರೆ, ನನಗೂ ತಾಯಿ ಇದ್ದಾರೆ, ನನಗೂ ಕೂಡ ಅವರ ಬೆಲೆ ಏನು ಅನ್ನೋದು ಗೊತ್ತಿದೆ. ಅಂತವರನ್ನ ನಾವು ಹೆಂಗೆ ಕಾಪಾಡ್ಕೊಳ್ಬೇಕು? ಒಬ್ಬ ಮನೆಯಲ್ಲಿ ಒಬ್ಬ ಅಣ್ಣ ಇದ್ದಾನಂದ್ರೆ ಆತನ ಸಹೋದರಿಯರನ್ನ, ತಂಗಿಯರನ್ನ ಹೆಂಗೆ ಜೋಪಾನವಾಗಿ ಕಾಪಾಡ್ಕೊಳ್ಬೇಕನ್ನೋದು ಆತನ ಜವಾಬ್ದಾರಿ. ಲೈಕ್ ಅವರು ಕೂಡ ನನಗೊಂದು ರೀತಿಯಲ್ಲೋ ಸಹೋದರಿಯರ ರೀತಿ. ಅವರು ಕೂಡ ಆ ಗೊತ್ತಿಲ್ಲದೆ ಗೊತ್ತಿಲ್ಲದೆ ಯಾರು ರಸ್ತೆಯಲ್ಲಿ ಏನೋ ಒಂದು ದೌರ್ಜನ್ಯ ನಡೀತಾ ಇತ್ತಂದ್ರೆ ಇಮಿಡಿಯೇಟ್ ಆಗಿ ನಾವು ಅವರ ರಕ್ಷಣೆಗೆ ಧಾವಿಸ್ತೀವಿ. ಅಂತದ್ರಲ್ಲಿ ಇಷ್ಟೆಲ್ಲ ಸಾವು ನೋವುಗಳಾಗಿದ್ರು ಕೂಡ ನಾವು ಅವರ ವಿರುದ್ಧ ಮತ್ತು ಅವರ ಆಗಿರುವಂತ ಅನ್ಯಾಯಕ್ಕೆ ಧ್ವನಿಗೂಡಿಸಿಲ್ಲ ಅಂತಂದ್ರೆ ನಮ್ಗೆ ಖಂಡಿತವಾಗಿ ನಾಚಿಕೆ ಆ, ಆಗ್ಬೇಕಾಗತ್ತೆ ಈ ವಿಷಯದಲ್ಲಿ. ಅದಕ್ಕೆ ಈ ವಿಷಯದ ಬಗ್ಗೆ ಧ್ವನಿ ಎತ್ತಿದ್ದೀನಿ. ಧನ್ಯವಾದಗಳು.